ಉಡುಪಿಯಲ್ಲಿ ಬೃಹತ್ ಸಂತ ಸಂದೇಶ ಕಾರ್ಯಕ್ರಮ. ಶ್ರೀ ಯದುಗಿರಿ ಯತಿರಾಜ ನಾರಾಯಣ ರಾಮಾನುಜ ಜೀಯರ್ ಸ್ವಾಮೀಜಿಯವರಿಂದ ಶ್ರೀಕೃಷ್ಣ ಮುಖ್ಯ ಪ್ರಾಣ ದೇವರ ದರ್ಶನ. ಉಡುಪಿಯಲ್ಲಿ ಜರುಗುತ್ತಿರುವ ಬೃಹತ್ ಗೀತೋತ್ಸವದ ಅಂಗವಾಗಿ ಸಂತ ಸಂದೇಶ ಸಂತ ಸನ್ಮಾನ ಕಾರ್ಯಕ್ರಮದಲ್ಲಿ ಶ್ರೀ ಯದುಗಿರಿ ಯತಿರಾಜ ನಾರಾಯಣ ರಾಮಾನುಜ ಜೀಯರ್ ಸ್ವಾಮೀಜಿಯವರು ಭಾಗವಹಿಸಿದ್ದರು. ಬೃಹತ್ ಗೀತೋತ್ಸವದ ಅಂಗವಾಗಿ ಸಂತ ಸಂದೇಶ ಸಂತ ಸನ್ಮಾನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಶ್ರೀ ಯದುಗಿರಿ ಯತಿರಾಜ ನಾರಾಯಣ ರಾಮಾನುಜ ಜೀಯರ್ ಸ್ವಾಮೀಜಿ, ಶ್ರೀ ಯದುಗಿರಿ ಯತಿರಾಜ ಮಠ ಮೇಲುಕೋಟೆ ಇವರು ಶ್ರೀಕೃಷ್ಣ ಮುಖ್ಯ ಪ್ರಾಣ ದೇವರ ದರ್ಶನವನ್ನು ಪಡೆದರು. ನಂತರ ಇವರನ್ನು ಪರ್ಯಾಯ ಮಠದ ವತಿಯಿಂದ ಶ್ರೀಪಾದರು ಸಂಸ್ಥಾನ ಗೌರವವನ್ನು ಸಲ್ಲಿಸಿದರು. ಆನಂತರ ಶ್ರೀಪಾದರು ಅನುಗ್ರಹ ಸಂದೇಶವನ್ನು ನೀಡಿದರು. ರಾತ್ರಿ ನಡೆದ ಚಿನ್ನದ ರಥೋತ್ಸವ ಹಾಗೂ ತೊಟ್ಟಿಲು ಪೂಜೆಯಲ್ಲಿಯೂ ಭಾಗವಹಿಸಿದ್ದರು.
ಇಷ್ಟರ ತನಕ ಅನೇಕ ಜನರಿಗೆ ಒಂದು ಜಿಜ್ಞಾಸೆ ಇತ್ತು. ಜಗದ್ಗುರು ಶ್ರೀ ಮಧ್ವಾಚಾರ್ಯರು ಎರಡು ಬೆರಳನ್ನು ತೋರಿಸಿದ್ದಾರೆ, ಏನರ್ಥ ಅಂತ ಹೇಳಿ. ಇವತ್ತು ಅದಕ್ಕೆ ಸರಿಯಾದ ಅರ್ಥ ನಮಗೆ ದೊರಕಿದೆ. ರಾಮಾನುಜಾಚಾರ್ಯರು, ಮಧ್ವಾಚಾರ್ಯರು ಎಂಬಂತಹ ಈ ಎರಡು ಸಂದೇಶ ನೀಡುವುದಕ್ಕೋಸ್ಕರ ವಿಷ್ಣು ಸರ್ವೋತ್ತಮತ್ವ ಪ್ರತಿಪಾದನೆಯ ಈ ಒಂದು ಸಿದ್ಧಾಂತ ಸ್ಥಾಪಕರಲ್ಲಿ ಎರಡು ಸಿದ್ಧಾಂತ ಸ್ಥಾಪಕರನ್ನು ಮರೆಯಬೇಡಿ ತಿಳಿಸಿ ಮಧ್ವಾಚಾರ್ಯರು ಅವರು ಸೂಚನೆ ಮಾಡಿದ್ದಾರೆ ಅಂತ ಹೇಳಿ ನಾವು ಭಾವಿಸ್ತಾ ಇದ್ದೇವೆ. ಅಂತಹ ಒಂದು ರಾಮಾನುಜ ಪೀಠದ ಬಹಳ ಶ್ರೇಷ್ಠ ಯತಿರಾಜರು ಇವತ್ತು ನಮ್ಮ ಗೀತೋತ್ಸವದಲ್ಲಿ ಆಗಮಿಸಿ ಸಂದೇಶವನ್ನು, ಗೀತಾ ಸಂದೇಶವನ್ನು ನೀಡ್ತಾ ಇರುವುದು ನಮ್ಮ ಗೀತೋತ್ಸವಕ್ಕೆ ಒಂದು ದೊಡ್ಡ ಒಂದು ಹೆಮ್ಮೆಯ ವಿಚಾರ ಅಂತ ಹೇಳಿ ನಾವು ಭಾವಿಸ್ತಾ ಇದ್ದೇವೆ.
ಕಳೆದ 2 ದಿವಸಗಳಿಂದ ಇಲ್ಲಿಗೆ ಬರುವಂತಹ ಸಂಭ್ರಮದಲ್ಲಿದ್ದೆ. ಒಂದು ರೀತಿ ತವರು ಮನೆಗೆ ಬರುವಂತಹ ಸಂಭ್ರಮ ನಮಗೆ.
ಅದು ಇವತ್ತು ನಿನ್ನೆಯದಲ್ಲ, 50 ವರ್ಷಗಳ ಸಂಬಂಧ. ನಾನು ಯಾಕೆ ಇವತ್ತಿಗೆ ಬಂದೆ ಅಂದರೆ, ನನ್ನ ಅಣ್ಣ ಮಾಡಿರುವಂತಹ ಸಾಧನೆಯನ್ನ ಇಲ್ಲಿ ಪ್ರತ್ಯಕ್ಷ ನೋಡೋದಕ್ಕೆ ಬಂದೆ ನಾನು. ಭಗವದ್ಗೀತೆಯ ಬಗ್ಗೆ ಹೇಳೋದಿಲ್ಲ, ಭಗವದ್ಗೀತೆಯ 700 ಶ್ಲೋಕಗಳ ಬಗ್ಗೆ ಹೇಳೋದಕ್ಕೆ ಬರೋದಿಲ್ಲ. ವಿಶ್ವರೂಪ ದರ್ಶನದ ಅನುಭವವನ್ನು ಮಾಡಬೇಕು ಅಂತ ಇಲ್ಲಿಗೆ ಬಂದೆ. ಮಹಾಭಾರತದ ಲಕ್ಷ ಶ್ಲೋಕಗಳಲ್ಲಿ ಭಗವದ್ಗೀತೆಯ 700 ಶ್ಲೋಕಗಳು ಸಾರತಮವಾದಂಥದ್ದು. ನಾನು ಕಳೆದ 2 ವರ್ಷಗಳಿಂದ ನಿರಂತರವಾಗಿ ಉಡುಪಿಯಲ್ಲೇ ಇದ್ದೇನೆ, ಪುತ್ತಿಗೆ ಶ್ರೀಪಾದರ ಜೊತೆಯಲ್ಲೇ ಇದ್ದೇನೆ. ಇಲ್ಲಿ ನಡೆಯುವಂತಹ ಎಲ್ಲ ಕಾರ್ಯಕ್ರಮಗಳನ್ನು ನಾನು ನೋಡ್ತಾ ಇದ್ದೀನಿ, ವಿಸ್ಮಯಪಟ್ಟಿದ್ದೇನೆ. ಇದೊಂದು ರೀತಿಯ ಅದ್ಭುತವಾದಂತಹ ಸೃಷ್ಟಿ ಇದು. ಶ್ರೀಕೃಷ್ಣ ದ್ವಾಪರ ಯುಗದಲ್ಲಿ ಆ ಕುರುಕ್ಷೇತ್ರದಲ್ಲಿ ವಿಶ್ವರೂಪ ದರ್ಶನವನ್ನು ಮಾಡಿ ಭಗವದ್ಗೀತೆಯ ಉಪದೇಶವನ್ನು ಮಾಡಿದ. ನಮ್ಮ ಭಾರತೀಯ ಸನಾತನ ಸಂಸ್ಕೃತಿಯಲ್ಲಿ ಭಗವದ್ಗೀತೆಗೆ ಅತ್ಯಂತ ಎತ್ತರದ ಸ್ಥಾನ, ಪವಿತ್ರವಾದಂಥ ಸ್ಥಾನ. ಪ್ರಾಯಶಃ ಜಗತ್ತಿನ ಯಾವ ದೇಶದಲ್ಲೂ ಇಂತಹ ಒಂದು ಅಮೂಲ್ಯ ಗ್ರಂಥ ಉದಯಿಸಿಲ್ಲ. ಅದು ಈ ನಮ್ಮ ಭಾರತದಲ್ಲಿ ಉದಯಿಸಿದೆ.